ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಕೆಲ ವರ್ಷಗಳ ಹಿಂದೆ ಅನುರೂಪ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಸೀರಿಯಲ್ನಲ್ಲಿ ಲೀಡ್ ರೋಲ್ ಮಾಡಿದ್ದ ಮೇಘನ ಪಾತ್ರವನ್ನ ಜನರು ಇಂದಿಗೂ ಮರೆತಿಲ್ಲ. ಪಟಪಟ ಮಾತನಾಡುತ್ತಾ, ತರಲೆ ಮಾಡುತ್ತಾ ಗಂಡನನ್ನ ಅತಿಯಾಗಿ ಪ್ರೀತಿಸೋ ಮೇಘನಾ ಪಾತ್ರಕ್ಕೆ ಜೀವ ತುಂಬಿದ್ದು ishwarya. ಕನ್ನಡ ಮತ್ತು ತೆಲುಗು ಭಾಷೆಯ ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಈಗೀಗಂತೂ ಕನ್ನಡದಲ್ಲಿ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಬಿಡಿ. ಅನುರೂಪ ಧಾರಾವಾಹಿ ಆದಮೇಲೆ ಎಲ್ಲಿ ಹೋದ್ರು ಅನ್ನೋದು ಬಹುತೇಕ ಕನ್ನಡಿಗರಿಗೆ ಗೊತ್ತಿಲ್ಲ. ಇವರನ್ನ ನೋಡದೆ ಸುಮಾರು ಹತ್ತರಿಂದ ಹದಿನೈದು ವರ್ಷವೇ ಆಗೋಯ್ತು. ಕನ್ನಡದ ಯಾವೊಂದು ಸೀರಿಯಲ್ನಲ್ಲೂ ನಟಿಸಿಲ್ಲ. ಹಾಗಾದ್ರೆ ನಟಿ ishwarya ಎಲ್ಲಿ ಹೋದ್ರು, ಇವರಿಗೇನಾಗಿದೆ, ishwarya ಅವರ ಹಿನ್ನೆಲೆ ಏನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ishwarya ಗೆ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಅಭಿಮಾನಿ ಬಳಗ ಇದೆ. ಕರ್ನಾಟಕಕ್ಕಿಂತ ಆಂಧ್ರದಲ್ಲೇ ಇವರು ದೊಡ್ಡ ನಟಿಯಾಗಿ ಹೊರಹೊಮ್ಮಿದ್ದು. ವಿಭಿನ್ನ ಪಾತ್ರಗಳಿಗೆ ಜೀವ ತುಂಬುವ ನಟಿ ishwarya ತುಂಬಾನೇ ವಿಭಿನ್ನವಾಗಿ ಮತ್ತು ವಿಶಿಷ್ಟವಾಗಿ ಗುರುತಿಸಿಕೊಳ್ತಾ ಇದ್ದಾರೆ. ಆತ್ಮೀಯರೇ, ನಟಿ ishwarya ಪಕ್ಕ ಕನ್ನಡತಿ. ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಅಪ್ಪ ಅಶ್ವಿನ್ ಕುಮಾರ್ ವಕೀಲರು, ಅಮ್ಮ ಗೃಹಿಣಿ. ಅಪ್ಪ ಅಮ್ಮನಿಗೆ ಒಬ್ಬಳೇ ಮುದ್ದಾದ ಮಗಳು. ವಿಜಯನಗರದ ಶ್ರೀ ವಾಸವಿ ವಿದ್ಯಾಪೀಠ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ್ದು. ಬಳಿಕ ಹತ್ತನೇ ತರಗತಿ ಓದ್ತಾ ಇದ್ದಾಗಲೇ ಹವ್ಯಾಸಕ್ಕೋಸ್ಕರ ವಿಜಯನಗರದ ಬಿಂಬ ಥಿಯೇಟರ್ ಕ್ಲಾಸ್ ಸೇರ್ಕೊಳ್ತಾರೆ. ಅಲ್ಲಿವರೆಗೂ ಯಾವುದೇ ನಟನೆಯ ಆಸಕ್ತಿ ಇರಲಿಲ್ಲ, ನಟಿ ಆಗಬೇಕು ಅನ್ನೋ ಆಸೆ ಕೂಡ ಇರಲಿಲ್ಲ. ಯಾವಾಗ ಥಿಯೇಟರ್ ಕ್ಲಾಸ್ಗೆ ಸೇರ್ಕೊಂಡ್ರೋ ಇವರ ಆಸಕ್ತಿಯೇ ಬದಲಾಗಿ ಹೋಯಿತು. ಎಸ್ ಎಸ್ ಎಲ್ ಸಿಯಲ್ಲಿ ಇರುವಾಗಲೇ ಅವಕಾಶಗಳು ಬರೋದಕ್ಕೆ ಶುರುವಾದವು. ಆದರೆ ದ್ವಿತೀಯ ಪಿ ಯು ಸಿ ಮುಗಿಯೋವರೆಗೆ ನಟನೆ ಬೇಡ, ಆಮೇಲೆ ಪ್ರಯತ್ನ ಪಟ್ರಾಯ್ತು ಅಂತ ಸುಮ್ಮನಿದ್ರು. ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಪಿ ಸಿ ಎಂ ಬಿ ಕಾಂಬಿನೇಷನಲ್ಲಿ ಡಿಗ್ರಿ ಮುಗಿಸ್ತಾರೆ. ಈ ವೇಳೆ ಸೈಡ್ ರೋಲ್ನ ಪಾತ್ರವೊಂದು ಹುಡ್ಕೊಂಡು ಬರುತ್ತೆ. ಮೊದಲ ಬಾರಿಗೆ ಅಮ್ಮ ನಿನಗಾಗಿ ಸೀರಿಯಲ್ನಲ್ಲಿ ಹೀರೋಯಿನ್ನ ಗೆಳತಿ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಆತ್ಮೀಯರೇ, ನಟಿ ishwarya ಮೊದಲೆಲ್ಲ ಕನ್ನಡದಲ್ಲಿ ನಟಿಸಿದ್ದು ಸೈಡ್ ರೋಲ್ ಪಾತ್ರಗಳಲ್ಲೇ. ಹೇಳ್ಕೊಳ್ಳುವಂತ ಮೇನ್ ರೋಲ್ ಸಿಗಲೇ ಇಲ್ಲ. ಪುನರ್ವಿವಾಹ, ಕುಲವಧು ಸೀರಿಯಲ್ನಲ್ಲಿ ಹೀರೋ ತಂಗಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಆ ಟೈಮ್ನಲ್ಲೇ ಅನುರೂಪ ಧಾರಾವಾಹಿಗೆ ಆಡಿಷನ್ ಕೊಟ್ಟಿದ್ರು. ನಟಿ ishwarya ಅವರ ಈ ಹಿಂದಿನ ಪಾತ್ರಗಳನ್ನ ನೋಡಿದ್ದ ನಿರ್ದೇಶಕರು ಅನುರೂಪ ಸೀರಿಯಲ್ಗೆ ಪ್ರಮುಖ ನಟಿಯಾಗಿ ಆಯ್ಕೆ ಮಾಡ್ತಾರೆ. ಈ ಸೀರಿಯಲ್ಗೆ ಮಧುಸೂದನ್ ನಿರ್ದೇಶನದ ಜೊತೆಗೆ ನಿರ್ಮಾಣ ಕೂಡ ಮಾಡಿದ್ರು. ಇವರಿಂದಲೇ ನಟನೆಯ ಸಾಕಷ್ಟು ವಿಷಯ ಕಲಿತಿದ್ದು. ಇವತ್ತಿಗೂ ನಟನಾ ಲೋಕದಲ್ಲಿದ್ದಾರೆ ಅಂದ್ರೆ ಅದಕ್ಕೆ ಮಧುಸೂದನ್ ಕೂಡ ಕಾರಣ.
ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗಿದ್ದ ಅನುರೂಪ ಧಾರಾವಾಹಿ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿತ್ತು. ಒಂದೂವರೆ ವರ್ಷಕ್ಕಿಂತ ಹೆಚ್ಚಿನ ಸಮಯ ಈ ಧಾರಾವಾಹಿ ಪ್ರಸಾರ ಆಗಿತ್ತು. ಆತ್ಮೀಯರೇ, ಅನುರೂಪ ಧಾರಾವಾಹಿ ಬಳಿಕ ಕಲರ್ಸ್ ಸೂಪರ್ ವಾಹಿನಿಯಲ್ಲಿ ಗಿರಿಜಾ ಕಲ್ಯಾಣ ಸೀರಿಯಲ್ನಲ್ಲಿ ಲೀಡ್ ರೋಲ್ ಮಾಡಿದ್ರು. ಗಿರಿಜಾಳಾಗಿ ಕಾಣಿಸಿಕೊಂಡು ಶಿವನ ಭಕ್ತಿಯಾಗ್ತಾಳೆ. ಈ ಧಾರಾವಾಹಿ ಸುಮಾರು ಎಂಟು ತಿಂಗಳು ಪ್ರಸಾರ ಆಯಿತು. ಈ ಸೀರಿಯಲ್ನ ನಿರ್ಮಾಣ ಮಾಡಿದ್ದು ಆರ್ಕಾ ಮೀಡಿಯಾ. ತೆಲುಗಿನ ಬಾಹುಬಲಿ ಸಿನಿಮಾಗೆ ಹಣ ಹೂಡಿದ್ದು ಆರ್ಕಾ ಮೀಡಿಯಾವೇ. ಹೀಗಾಗಿ ಇದರಿಂದಲೇ ishwarya ಕೂಡ ತೆಲುಗು ರಂಗಕ್ಕೆ ಹೋಗಲು ಸಾಧ್ಯವಾಗಿದ್ದು. ಅಂದು ತೆಲುಗು ರಂಗಕ್ಕೆ ಕಾಲಿಟ್ಟವರು ಮತ್ತೆ ಹಿಂದಿರುಗಿ ನೋಡ್ಲೇ ಇಲ್ಲ. ಸುಮಾರು ಹತ್ತರಿಂದ ಹದಿನೈದು ವರ್ಷವೇ ಕಳೆದೋಯ್ತು. ಈಗೀಗಂತೂ ತೆಲುಗಿನವರೇ ಆಗಿದ್ದಾರೆ ಬಿಡಿ. ಈವರೆಗೆ ಏನಿಲ್ಲ ಅಂದ್ರೂ ಸುಮಾರು ಹತ್ತಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಆದರೆ ಮದುವೆ ಆದಮೇಲೆ ಮೊದಲಿಗಿದ್ದ ಡಿಮ್ಯಾಂಡ್ ಇಲ್ಲ. ಹಾಗಂತ ತೆಲುಗು ಇಂಡಸ್ಟ್ರಿಯಲ್ಲಿ ಇವರಿಗಿರೋ ಬೆಲೆ ಏನೂ ಕಡಿಮೆ ಆಗಲಿಲ್ಲ ಬಿಡಿ. ನಟಿ ishwarya ಅವರ ಗಂಡನ ಹೆಸರು ಹರಿವಿನಯ್. ಮೂಲತಃ ಮೈಸೂರಿನವರು. ಪ್ರತಿಷ್ಠಿತ ಕಂಪನಿಯಲ್ಲಿ ವಿನಯ್ ಸೀನಿಯರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ತೆರೆ ನಟಿ ನವ್ಯ ಅವರ ಸಹೋದರನೇ ಈ ಹರಿವಿನಯ್. ನಾ ಪೇರು ಮೀನಾಕ್ಷಿ ಸೀರಿಯಲ್ನಲ್ಲಿ ನಟಿ ನವ್ಯ ಹಾಗೂ ishwarya ಒಟ್ಟಿಗೆ ನಟಿಸ್ತಾ ಇದ್ರು. ಈ ವೇಳೆಯೇ ನವ್ಯ ಸಹೋದರನ ಪರಿಚಯ ಆಗಿತ್ತು. ನವ್ಯಾರಿಂದಲೇ ಈ ಮದುವೆ ಕೂಡ ನಡೆದಿದ್ದು. ತೆಲುಗು ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ನಟಿ ishwarya ಸದ್ಯಕ್ಕಂತೂ ಕನ್ನಡಕ್ಕೆ ಬರೋ ಸಾಧ್ಯತೆಗಳೇ ಇಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.